ನಿಶ್ಶಬ್ದ ಹಳ್ಳಿಯ ಮಧ್ಯದಲ್ಲಿ ಒಂದು ಹಳೆಯ ಗ್ರಂಥಾಲಯವಿತ್ತು. ಕಿಟಕಿಗಳು ಧೂಳಿನಿಂದ ಮುಚ್ಚಿದ್ದವು. ಯಾರೂ ಸಹ ಅದರ ಒಳಗೆ ಹೋಗುತ್ತಿರಲಿಲ್ಲ. ಆದರೆ ಇಶಾನ್ ಎಂಬ ಹುಡುಗನಿಗೆ ಹಳೆಯ ಪುಸ್ತಕಗಳ ವಾಸನೆ ಇಷ್ಟವಿತ್ತು. ಒಂದು ಮಳೆಯ ಮಧ್ಯಾಹ್ನ ತನ್ನ ಕೆಂಪು ಛತ್ರಿಯೊಂದಿಗೆ ಅವನು ಆ ಗ್ರಂಥಾಲಯದ ಮುಂದೆ ಬಂದು ನಿಂತನು. ನಂತರ ಅವನು ಟಿಪ್ ಟಿಪ್ ಎಂದು ಒಳಗೆ ನಡೆಯುತ್ತಾ ಶೆಲ್ಫ್ಗಳ ಮೇಲೆ ಕೈ ಹರಿಸಿದ. ಅವನು ಮೃದುವಾಗಿ, "ಹಲೋ, ಇಲ್ಲಿ ಯಾರಾದರೂ ಇದ್ದೀರಾ?" ಎಂದು ಇಶಾನ್ ಕೇಳಿದನು. ಅದಾಗಲೇ ಒಂದು ಪುಸ್ತಕ ತೇಲಿ ಬಂದು, "ಹಲೋ, ಇಶಾನ್" ಎಂದು ಪಿಸುಗುಟ್ಟಿತು. ನಂತರ ಆ ನೀಲಿ ಪ್ರಕಾಶಮಾನ ಪುಸ್ತಕ ಹೇಳಿತು, "ನಾನು ಮರೆತ ಸಾಹಸಗಳ ಪುಸ್ತಕ. ನೂರು ವರ್ಷಗಳಲ್ಲಿ ಯಾರೂ ನನ್ನನ್ನು ಓದಿಲ್ಲ." ಆಗ ಇಶಾನ್ ಪುಸ್ತಕವನ್ನು ತೆಗೆಯುತ್ತಿದ್ದಂತೆ ಹೂಷ್ ಎಂದು ಭಾರಿ ಗಾಳಿ ಮತ್ತು ಬೆಳಕು ಮೂಡಿತು. ನಂತರ ಅವನು ಪೈರೇಟು ಹಡಗಿನ ಮೇಲೆ ಕಾಣಿಸಿಕೊಂಡ. ಪ್ರತಿ ಪುಟ ತಿರುಗಿಸಿದಾಗ ಇಶಾನ್ ಹೊಸ ಜಗತ್ತಿನಲ್ಲಿ, ಅಂದರೆ ಪೈರೇಟು ಹಡಗು, ಚಾಕ್ಲೇಟ್ ಬೆಟ್ಟಗಳ ಮೇಲೆ ಹಾರುವ ಡ್ರ್ಯಾಗನ್, ಸಮುದ್ರದಡಿ ಅರಮನೆ, ಚಂದ್ರನ ಹಳ್ಳಿ, ಹೀಗೆ ಅವನು ಪ್ರತಿ ಕಥೆಯನ್ನು ಕಣ್ತುಂಬಿಕೊಳ್ಳುತ್ತಿದ್ದ. ಆಗ ಇನ್ನೊಂದು ಕಥೆ ಮಾತ್ರ ಉಳಿದಿದೆ ಎಂದು ಪುಸ್ತಕ ನುಡಿದಿತು. ಆಗ ಇಶಾನ್ ಹೇಳಿದ, "ನಾನು ಮನೆಗೆ ಹಿಂತಿರುಗಲು ಬಯಸುತ್ತೇನೆ, ಆದರೆ ಯಾರೂ ನಂಬದ ಕಥೆಯೊಂದಿಗೆ" ಎಂದು. ಅವನು ಕೊನೆಯ ಪುಟವನ್ನು ತಿರುಗಿಸಿದ ನಂತರ ಅವನು ಮತ್ತೆ ಗ್ರಂಥಾಲಯದಲ್ಲಿ ಇದ್ದ. ತದನಂತರ ಎಲ್ಲಾ ಪುಸ್ತಕಗಳು ಮೃದುವಾಗಿ ಮಾತನಾಡುತ್ತಿದ್ದವು. ಆಗ ಗ್ರಂಥಾಲಯವು ಜೀವಂತವಾಯಿತು. ಈಗ ಅವನು ಪ್ರತಿ ಬಾರಿ ಭೇಟಿ ನೀಡಿದಾಗಲೂ ಒಂದು ಹೊಸ ಪುಸ್ತಕವು ಹೊಸ ಸಾಹಸವನ್ನು ಪಿಸುಗುಟ್ಟಿತು. ಆದರೆ ಅದು ಕೇವಲ ಇಶಾನ್ಗಾಗಿ ಮಾತ್ರ. ಈ ಕಥೆಯ ನೀತಿ: ಕೆಲವೊಮ್ಮೆ ನಿಶ್ಶಬ್ದ ಸ್ಥಳಗಳಲ್ಲಿಯೇ ಅತ್ಯಂತ ಅದ್ಭುತ ಸಾಹಸಗಳು ಅಡಗಿರುತ್ತವೆ. ಕೇಳುವ ಹೃದಯವಿದ್ದರೆ ಸಾಕು.